ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ. ಸರ್ಕಾರಿ ಪ್ರೌಢಶಾಲೆ ಮಾಲಗಿತ್ತಿಯಲ್ಲಿ ಶೌಚಾಲಯಕ್ಕೆ ನೀರಿನ ಸೌಲಭ್ಯ ಕಲ್ಪಿಸಿಲ್ಲ. ಇದರಿಂದ ವಿದ್ಯಾರ್ಥಿಗಳ ಶೌಚಕ್ಕೆ ಹೋಗೋಕೆ ಸಮಸ್ಯೆ ಆಗುತ್ತಿದೆ. ಅಲ್ಲೆಲ್ಲ ಅಸ್ವಚ್ಛತೆ ತಾಂಡವಾಡುತ್ತಿದೆ. ಒಟ್ಟ ನೀರು ಹಾಕ್ಲಾರ್ದಕ್ಕೆ ಎಲ್ಲ ಗಬ್ಬು ನಾರ್ತಾ ಇದೆ. ಅಲ್ಲೆಲ್ಲ ಅದು ಶೌಚಾಲಯ ಫುಲ್ ತುಂಬಿಟ್ಟಿದೆ. ನೀರು ಹಾಕ್ಲಾರ್ದಕ್ಕೆ ಎಲ್ಲ ಕಸ ಪಸ ಎಸ್ದು ಬಿಟ್ಟಿದ್ದಾರೆ. ಅದಕ್ಕೆ ಯಾರು ಎರಡಕ್ಕೂ ಸಹ ನೀರಿನ ಸೌಲಭ್ಯ ಕಲ್ಪಿಸಿಲ್ಲ. ಎರಡು ಶೌಚಾಲಯ ಇದಾವೆ ಅಲ್ಲೇ ಅಕ್ಕಪಕ್ಕ. ಈ ಪ್ರೌಢಶಾಲೆಗ ಈಗ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು ಇರ್ತಾರೆ, ದೊಡ್ಡ ಹಿರಿಯ ವಿದ್ಯಾರ್ಥಿಗಳು ಇರ್ತಾರೆ, ವಿದ್ಯಾರ್ಥಿನಿಯರು ಇರ್ತಾರೆ. ಆ ನೀರು ಇರ್ಲಿಕ್ಕಂದ್ರೆ ಹೇಗೆ ಹೋಗ್ಬೇಕು ಶೌಚಕ್ಕೆ? ಆ ಊರಿಂದ ಅದು ಸ್ಕೂಲು ಒಂದು ಕಿಲೋಮೀಟರ್ ಅಥವಾ 1.5 ಕಿಲೋಮೀಟರ್ ಇದೆ. ಊರಿಗೆ ಊರಾಕ್ ಬಂದು ಮನೆಗೆ ಹೋಗಿ ಹೋಗ್ಬೇಕು ಅವರು. ಅಷ್ಟು ಕಾಮನ್ ಸೆನ್ಸ್ ಇಲ್ವಾ grampanchayat ಅವರಿಗೆ? ಶೌಚಾಲಯಕ್ಕೆ ನೀರು ಸೌಲಭ್ಯ ಕಲ್ಪಿಸಬೇಕು, ಅವ್ರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಸಾಮಾನ್ಯ ಜ್ಞಾನನೇ ಇಲ್ವಾ? ಇಷ್ಟು ಯಾಕೆ ನಿರ್ಲಕ್ಷ್ಯ ವಹಿಸ್ತೀರಿ ನೀವು? ಸ್ವಚ್ಛ ಭಾರತ್ ಮಿಷನ್ಗೆ ಯಾಕೆ ನಿರ್ಲಕ್ಷ್ಯ ವಹಿಸ್ತೀರಿ? ನಿಮ್ಮ ಶೌಚಾಲಯಕ್ಕೆ ನೀರು ಇರ್ಲಿಕ್ಕಂದ್ರೆ ನೀವು ಸುಮ್ಮನೆ ಇರ್ತಿದ್ರ ಊರ ನಿಮ್ಮ ಮನೆಯಲ್ಲಿ? ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಯಾಕೆ ಹೇಳಿದಾರೆ? ಅಷ್ಟು ಪ್ರಾಮಾಣಿಕವಾಗಿ ಯಾಕೆ ಮಾಡ್ತಾ ಇಲ್ಲ? ನೀವು ಹೇಳಿದ್ರೆ ನಾವು ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅಂತ ಕೆಲವೊಬ್ರು ಅಧಿಕಾರಿಗಳು ಜಂಬ ಕೊಚ್ಕೊಳ್ತಾರೆ. ಮತ್ತು ಇದಕ್ಕೆ ಸೌಲಭ್ಯ ಕಲ್ಪಿಸ್ತಾ ಇರೋದು ಮತ್ತು ಇದು ಅಸ್ವಚ್ಛತೆ ತಾಂಡವಾಡ್ತಾ ಇರೋದು ಯಾರ ಕಣ್ಣಿಗೆ ಕಾಣಲ್ವಾ? ನೀವು ಮತ್ತೆ grampanchayat PDO ಆಗಿ ಅಧ್ಯಕ್ಷರು ಸದಸ್ಯರಾಗಿ ಏನು ಮಾಡ್ತೀರಿ ನೀವು? ನೀವು ಎದಕ್ಕೆ ಚುನಾಯಿತರ ಸದಸ್ಯರು ಎದಕ್ಕಾಗಿದ್ದೀರಾ? ಮತ್ತು ನೀವು PDO ಆಗಿ ಏನು ಮಾಡ್ತಿದ್ದೀರಾ ನೀವು? ಈಗ ಹೈಸ್ಕೂಲಲ್ಲಿರುವ ಶೌಚಾಲಯಕ್ಕೆ ನೀರಿನ ಸೌಲಭ್ಯ ಕಲ್ಪಿಸಿ ವಿದ್ಯಾರ್ಥಿಗಳ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಕುರಿತು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆದಂಥ ಪ್ರಶಾಂತ್ ಕಟ್ಟಿ ಅವರು ಪ್ರತಿಕ್ರಿಯಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಪ್ರೌಢಶಾಲೆಯ ಶೌಚಾಲಯದಲ್ಲಿ ನೀರಿನ ಸಮಸ್ಯೆ ಆಗಿರುವುದನ್ನು grampanchayat ಅವರ ಗಮನಕ್ಕೆ ತಂದಿದ್ದೇವೆ, ಅವರ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ ಎಂದು ಪ್ರಶಾಂತ್ ಕಟ್ಟಿ ಅವರು ಪ್ರತಿಕ್ರಿಯಿಸಿದ್ದಾರೆ. malagitti ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಸ ವಿಲೇವಾರಿ ಮಾಡದೆ grampanchayat ಯವರು ನಿರ್ಲಕ್ಷ್ಯ ವಹಿಸಿದ್ದಾರೆ. grampanchayat ಹಾಗೂ ಪ್ರಾಥಮಿಕ ಶಾಲೆಯು ಅಕ್ಕಪಕ್ಕ ಇದ್ದು ಅವರ ಕಣ್ಣಿಗೆ grampanchayat ಯವರ ಕಣ್ಣಿಗೆ ಕಸ ಕಂಡರೂ ಸಹ ಕಂಡು ಕಾಣಲಂತೆ ಇದ್ದಾರೆ. ಇದನ್ನು ವಿಲೇವಾರಿ ಮಾಡಲು ಮುಂದಾಗದೆ grampanchayat ಯವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಸ ಇಷ್ಟಕೊಂಡು ಕಸ ಇದ್ದರೂ ಸಹ grampanchayat ಯವರು ಯಾಕೆ ವಿಲೇವಾರಿ ಮಾಡಲು ಮುಂದಾಗಲಿಲ್ಲ? ವಿದ್ಯಾರ್ಥಿಗಳಿಗೆ ಇದರಿಂದ ನಾನಾ ರೀತಿಯ ರೋಗಗಳು ಬರುವ ಸಾಧ್ಯತೆ ಇದೆ. grampanchayat ಯವರು ಇಷ್ಟು ದಿನ ಯಾಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ? ಕಸ ವಿಲೇವಾರಿ ಮಾಡಕ್ಕೆ ಏನ್ ಇವ್ರಿಗೆ ಗಂಟು ಹೋಗುತ್ತೆ? ಕಸ ವಿಲೇವಾರಿ ಮಾಡಿದ್ರೆ ಏನ್ ಗಂಟು ಹೋಗುತ್ತೆ? ಯಾಕೆ ಮಾಡ್ತಿಲ್ಲ? ಅಷ್ಟಕೊಂಡ ಕುಟ್ರಿ ಗಂಟ್ಲೆ ಕಸ ಬಿದ್ದಿದೆ, ಯಾಕೆ ವಿಲೇವಾರಿ ಮಾಡಿಲ್ಲ ಇವರು? ಅಲ್ಲಿ ಅಕ್ಕಪಕ್ಕನೇ ಇದೆ grampanchayat ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆ ಅಕ್ಕಪಕ್ಕನೇ ಇದೆ. ಅಲ್ಲಿ ನಿಂತು ನೋಡಿದ್ರೆ ಅಲ್ಲಿ ಶಾಲೆಯಲ್ಲಿ ಎಲ್ಲ ಕಾಣುತ್ತೆ. ಅಷ್ಟು ಕಸ ಬಿದ್ರು ಇವರು ಕಣ್ಣಿಗೆ ಕಂಡ್ರು ಕಸ ವಿಲೇವಾರಿ ಮಾಡ್ಸೋಗಲ್ಲ ಅಂದ್ರೆ ಯಾಕೆ? ಒಂದು ಕಸ ವಿಲೇವಾರಿ ಮಾಡಕ್ ವಾಹನ ಸತ ಇದೆ ಇವರು, ಟಾಟಾ AC ಅದು ಇದ್ರು ಸಹ ಕಸ ವಿಲೇವಾರಿ ಮಾಡಕ್ ಮುಂದಾಗಿಲ್ಲ ಇವರು. ಇದರಿಂದ ವಿದ್ಯಾರ್ಥಿಗಳಿಗೆ ಸಹ ನಾನಾ ರೋಗಗಳು ಬರಬಹುದು. ಅಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯಕ್ಕೆ ಪುರುಷರ ಶೌಚಾಲಯ ಇದೆಯಲ್ಲ, ಪುರುಷ ಮಕ್ಕಳದು, ಅಲ್ಲಿ ಸಹ ನೀರಿನ ಸೌಲಭ್ಯ ಇಲ್ಲ, ಸ್ವಚ್ಛತೆನೇ ಇಲ್ಲ. ಪ್ರಾಥಮಿಕ ಶಾಲೆಯಾಗನ ಇನ್ನೊಂದು ಶೌಚಾಲಯ ಹಾಕಿ ಅದನ್ನ ಕಿಲಿ ಹಾಕಿ ಬಂದ್ ಮಾಡಿದ್ದಾರೆ, ಬಳಕೆ ಮಾಡ್ಲಾರ್ದನ. ಅದನ್ನ ತಗೊಂಡ್ ನೋಡಿದ್ರೆ ಎಲ್ಲ ನೀರಿನ ಸೌಲಭ್ಯ ಇದೆ, ಎಲ್ಲವಿದೆ. ಇದನ್ನ ಬಳಕೆ ಯಾಕೆ ಮಾಡ್ಲಿಲ್ಲ? ಇದ್ದದ್ದನ್ನ ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಆ ರೀತಿ ಹಂಗೆ ಕಿಲಿ ಹಾಕಿಟ್ರೆ ಯಾರಿಗೂ ಉಪಯೋಗ ಬರುತ್ತೆ? ಅಲ್ಲೆಲ್ಲ ವಿದ್ಯಾರ್ಥಿಗಳು ಮತ್ತು ಟೀಚರ್ ಎಲ್ಲ ಶೌಚಾಲಯಕ್ಕೆ ಹೊರಗಡೆ ಹೋಗ್ತಾರಂತೆ ಹೇಳಿದ್ರು ಅವರು. ಬಳಕೆ ಮಾಡಂತ ಕೊಟ್ರೆ ಅದನ್ನ ಕಿಲಿ ಹಾಕೊಂಡು ಇಟ್ಕೊಂತಾರೆ. ಈಗ ಅಲ್ಲಿ ಕಿಲಿ ತಗೊಂಡ್ ಹೋಗಿ ನೋಡಿದ್ರೆ ಎಲ್ಲ ನೀರೆಲ್ಲ ಬರ್ತಾ ಇದೆ. ಏನೇ ಅಲ್ಲಿ ಕಸ ವಿಲೇವಾರಿ ಮಾಡುವಾಗ grampanchayat ಅವರು ಮುಂದಾಗಬೇಕು. ಒಂದ್ ಕಸ ವಿಲೇವಾರಿ ಮಾಡಿದ್ರೆ ವಿದ್ಯಾರ್ಥಿಗಳು ಅನುಕೂಲ ಆಗುತ್ತೆ, ಸ್ವಚ್ಛತೆ ಇದ್ರೆ ಅನುಕೂಲ ಆಗುತ್ತೆ. ಸ್ವಚ್ಛ ಭಾರತ್ ಮಿಷನ್ ಅಂತ ನೀವು ಯಾಕೆ ಪಾಲಿಸ್ತಾ ಇಲ್ಲ? ನರೇಂದ್ರ ಮೋದಿ ಅವರ ಯೋಜನೆ ಅದು ಸ್ವಚ್ಛ ಭಾರತ್ ಮಿಷನ್ ಅಂತ, ಅದನ್ನ ಯಾಕೆ ನೀವು ಪಾಲನೆ ಮಾಡ್ತಾ ಇಲ್ಲ? ಅದಕ್ಕೆ ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ರಿ ನೀವು? ನಿಮ್ಮ ಕಸ ಇದ್ರೆ ನೀವು ಸುಮ್ಮನೆ ಇರ್ತೀರಾ? ಕಸ ವಿಲೇವಾರಿ ಮಾಡಕ್ಕೆ ಏನ್ ಗಂಟೋಗುತ್ತೆ ನಿಮ್ಗೆ? ಇನ್ನು ಮುಂದಾದ್ರೂ ಅದನ್ನ ಕಸ ಸ್ವಚ್ಛ ಮಾಡಿ ಕಸ ವಿಲೇವಾರಿ ಮಾಡಿ ವಿದ್ಯಾರ್ಥಿಗಳ ಅನುಕೂಲ ಕಲ್ಪಿಸಬೇಕು. ಪ್ರಾಥಮಿಕ ಶಾಲೆಯಾಗ ಪೂರ್ತಿ ಎಲ್ಲ ಶೌಚಾಲಯಕ್ಕೂ ನೀರಿನ ಸೌಲಭ್ಯ ಕಲ್ಪಿಸಿ ವಿದ್ಯಾರ್ಥಿಗಳ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಕುರಿತು grampanchayat ಅಧ್ಯಕ್ಷರಾದ ಯಮನವ್ವ ಮುಗುಳಿ ಪ್ರತಿಕ್ರಿಯಿಸಿ, malagitti ಶಾಲೆಯಲ್ಲಿನ ಕಸ ವಿಲೇವಾರಿ ಹಾಗೂ ಪ್ರೌಢಶಾಲೆಯಲ್ಲಿ ಶೌಚಾಲಯಕ್ಕೆ ನೀರಿನ ಸೌಲಭ್ಯ ಕಲ್ಪಿಸದಿರುವುದು ನನ್ನ ಗಮನಕ್ಕೆ ಬಂದಿಲ್ಲ. ಪಿಡಿಒ ಅವರೊಂದಿಗೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಯಮನವ್ವ ಮುಗುಳಿ ಹೇಳಿದ್ದಾರೆ. ಈ ಕುರಿತು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕಸ ವಿಲೇವಾರಿ ಕುರಿತು ಪ್ರತಿಕ್ರಿಯಿಸಿದ ಭೀಮಪ್ಪ ತಳ್ಯಾಳ್, ಕಸ ವಿಲೇವಾರಿ ಮಾಡುವಂತೆ grampanchayat ಪಿಡಿಒ ಅವರಿಗೆ ಗಮನಕ್ಕೆ ಅವರಿಗೆ ತಿಳಿಸಿದ್ದೇನೆ, ಅವರು ಕಸ ವಿಲೇವಾರಿ ಮಾಡುವುದಾಗಿ ಹೇಳಿದ್ದಾರೆ ಎಂದು ಭೀಮಪ್ಪ ತಳ್ಯಾಳ್ ಪ್ರಾಥಮಿಕ ಶಾಲೆ ಪ್ರಭಾರ ಮುಖ್ಯ ಶಿಕ್ಷಕ ತಿಳಿಸಿದ್ದಾರೆ. grampanchayat ಮಾಲಗಿತ್ತಿಯ ಪಿಡಿಒ ಅವರು ಪ್ರತಿಕ್ರಿಯಿಸಿ, ನನ್ನ ಗಮನಕ್ಕೆ ಇದುವರೆಗೂ ಬಂದಿರುವುದಿಲ್ಲ, ಮುಖ್ಯ ಗುರುಗಳೊಂದಿಗೆ ವಿಚಾರಿಸಿ ಭೇಟಿ ನೀಡಿ ಕ್ರಮ ಕೈಗೊಳ್ಳಲು ಎಂದು ಚಂದಪ್ಪ ಗುಡಿಮನಿಯವರು ಹೇಳಿದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.